ಒಂದು ಪೋಸ್ಟ್ಗೆ ಸೋನು ಶ್ರೀನಿವಾಸ್ ಗೌಡ ಪಡೆಯುವ ಸಂಭಾವನೆ ಎಷ್ಟು ಗೊತ್ತಾ? ಇವರ ತಿಂಗಳ ಆದಾಯ ಕೇಳಿದರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಸೋನು ಶ್ರೀನಿವಾಸ್ ಗೌಡ ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ರೀಲ್ಸ್ ಮಾಡುತ್ತಲೇ ಸಖತ್ ಫೇಮಸ್ ಆಗಿ ಗಿಟ್ಟಿಸಿಕೊಂಡಿರುವ ಸೋನು ಶ್ರೀನಿವಾಸ್ ಗೌಡ ಈಗಿನ ಸ್ಯಾಂಡಲ್ವುಡ್ ನಟಿಯರಿಗಿಂತಲೂ ಹೆಚ್ಚು ಡಿಮ್ಯಾಂಡ್ ಹೊಂದಿದ್ದಾರೆ. ಫೇಮಸ್ ಆಗೋಕೆ ಅಂತ ಜನ ರೀಲ್ಸ್ ಮಾಡ್ತಾರೆ. ಅದರಲ್ಲೂ ಇತ್ತೀಚೆಗಂತಲೂ ಹೆಚ್ಚು ಲೈಕ್ಸ್ ಹಾಗೂ ಹೆಚ್ಚು ಪಬ್ಲಿಸಿಟಿಗೋಸ್ಕರ ಜನ ಭಿನ್ನ ಭಿನ್ನವಾಗಿ ರೀಲ್ಸ್ಗಳನ್ನು ಮಾಡುತ್ತಾರೆ. ಇದೇ ರೀತಿ ರೀಲ್ಸ್ ಮಾಡಿ ಫೇಮಸ್ ಆದವರಲ್ಲಿ ಸೋನು ಗೌಡ ಕೂಡ ಒಬ್ಬರು. ಇವರು ಇಡೀ ಕರುನಾಡಿಗೆ ಚಿರಪರಿಚಿತ ವ್ಯಕ್ತಿ ಅಂತಲೇ ಹೇಳಬಹುದು. ರೀಲ್ಸ್ ಮಾಡುತ್ತಾ ಎಲ್ಲರನ್ನು ರಂಜಿಸುತ್ತಾ ಸದಾ ಟ್ರೋಲ್ಗೆ ಒಳಗಾಗುವರು ಇವರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫಾಲೋವರ್ಸ್ ಹೊಂದಿದ್ದಾರೆ ಅಂತಲೇ ಹೇಳಬಹುದು. ಸೋನು ಶ್ರೀನಿವಾಸ್ ಗೌಡ ಕೇವಲ ಇನ್ಸ್ಟಾಗ್ರಾಮ್ ಅಷ್ಟೇ ಅಲ್ಲ, ಯೂಟ್ಯೂಬ್ನಲ್ಲಿಯೂ ಕೂಡ ಸೇರಿ ಸಾಕಷ್ಟು ಫಾಲೋವರ್ಸ್ ಹೊಂದಿದ್ದಾರೆ. ಇತ್ತೀಚೆಗಷ್ಟೇ ಸೋನು ಹೊಸ ಮನೆಯ ಗೃಹ ಪ್ರವೇಶವನ್ನು ಮಾಡಿ ಮುಗಿಸಿದ್ದು, ಜನರು ಈ ವಿಷಯಕ್ಕೂ ಕೂಡ ಆಕೆಯನ್ನು ಟ್ರೋಲ್ ಮಾಡಿದ್ದಾರೆ. ಈ ರೀತಿ ಟ್ರೋಲ್ ಮಾಡಿದವರ ವಿರುದ್ಧ ಇದೀಗ ಸೋನು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೋನು ಶ್ರೀನಿವಾಸ್ ಗೌಡ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮ ಆದಾಯದ ಕುರಿತು ಇದೀಗ ಮಾಹಿತಿ ಹಂಚಿಕೊಂಡಿದ್ದು, ನಾನು ಯೂಟ್ಯೂಬ್ ಚಾನಲ್ ಹೊಂದಿದ್ದು ಥಂಬ್ನೇಲ್ ರೆಡಿ ಮಾಡಲು ರೂಪಾಯಿ ಇನ್ನೂರ ಐವತ್ತು ಖರ್ಚು ಮಾಡುತ್ತೇನೆ ಎಂದು ಹೇಳಿದ್ದಾರೆ. ನಾನು ಒಂದು ವಿಡಿಯೋ ಪೋಸ್ಟ್ ಮಾಡಿದರೆ ಸಾವಿರ ಸಾವಿರ ಹಣ ಬರುತ್ತೆ. ನಾನು ಕಂಟೆಂಟ್ ಕ್ರಿಯೇಟರ್ ಅಲ್ಲ, ಇನ್ಫ್ಲುಯೆನ್ಸರ್ ಎಂದಿದ್ದಾರೆ. ನಾನು ಇನ್ಸ್ಟಾಗ್ರಾಮ್ನಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ಗಳನ್ನು ಹೊಂದಿದ್ದೇನೆ. ನಾನು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟ್ ಹಾಕಲು ಎಪ್ಪತ್ತು ಸಾವಿರ ಹಣ ಕೊಡುತ್ತಾರೆ. ಅಂದರೆ ಅಡ್ವರ್ಟೈಸ್ಮೆಂಟ್ಗಳ ಪೋಸ್ಟ್ಗಳನ್ನು ಹಾಕಲು ಇವರಿಗೆ ಎಪ್ಪತ್ತು ಸಾವಿರ ಹಣ ಕೊಡುತ್ತಾರಂತೆ. ಒಂದು ರೀಲ್ಸ್ ಪೋಸ್ಟ್ ಮಾಡುವುದಕ್ಕೆ ನಾನು ಎರಡು ಲಕ್ಷ ರೂಪಾಯಿ ಚಾರ್ಜ್ ಮಾಡುತ್ತೇನೆ ಎಂದಿದ್ದಾರೆ. ಅಂದರೆ ಯಾವುದಾದ್ರೂ ಅಡ್ವರ್ಟೈಸ್ಮೆಂಟ್ ವಿಡಿಯೋ ಮಾಡಿದರೆ ಇವರು ಎರಡು ಲಕ್ಷ ರೂಪಾಯಿ ಚಾರ್ಜ್ ಮಾಡುತ್ತಾರಂತೆ. ಅಷ್ಟೇ ಅಲ್ಲದೆ ಒಂದು ತಿಂಗಳಿಗೆ ನನಗೆ ಯೂಟ್ಯೂಬ್ ಮೂಲಕ ಎಂಬತ್ತು ಸಾವಿರ ರೂಪಾಯಿ ಬರುತ್ತದೆ ಎಂದಿದ್ದಾರೆ. ಯೂಟ್ಯೂಬ್ನಿಂದ ಎಂಬತ್ತು ಸಾವಿರ ರೂಪಾಯಿ ಹಣ ಗಳಿಸುತ್ತಾರಂತೆ ಇವರು.